ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾರಾ ಅಥವಾ ಬಿಜೆಪಿಯಲ್ಲೇ ಮುಂದುವರಿತಾರಾ? ಗೊಂದಲಕ್ಕೆ ಕಾರಣವಾದಂಥ ಮಾಜಿ ಸಂಸದ ಮುದ್ದಹನುಮೇಗೌಡರ ನಡೆ. ಕೇಸರಿ ಶಾಲು ಧರಿಸಿ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ ಮುದ್ದಹನುಮೇಗೌಡರು. ಅದೇ ವೇಳೆ ವೇದಿಕೆ ಹಂಚಿಕೊಂಡಿದ್ದಾರೆ ಇಬ್ಬರು ಬಿಜೆಪಿ ಟಿಕೆಟ್ ಆಕಾಂಕ್ಷಿತರು. ಮುರಳೀಧರ್ ಹಾಲಪ್ಪ, ಮುದ್ದಹನುಮೇಗೌಡ ಇಬ್ಬರು ಕೂಡ ಮುಖಾಮುಖಿಯಾಗಿದ್ದಾರೆ. ಮುಖಾಮುಖಿ ಆದರೂ ಕೂಡ ಅಂತರ ಕಾಯ್ದುಕೊಂಡಿದ್ದಾರೆ. ಅಂದರೆ ಬಿಜೆಪಿಯಿಂದ ಅಲ್ಲ, ಕಾಂಗ್ರೆಸ್ನಿಂದ ಮುಖಾಮುಖಿ. ಕಾಂಗ್ರೆಸ್ನಿಂದ ಇಬ್ಬರು ಕೂಡ ಟಿಕೆಟ್ ಆಕಾಂಕ್ಷಿಗಳು. ಒಂದು ಮುರಳೀಧರ ಹಾಲಪ್ಪ, ಮತ್ತೊಂದು ಕಡೆ ಮುದ್ದಹನುಮೇಗೌಡ. ಮುಖಾಮುಖಿ ಆದರೂ ಕೂಡ ಅಂತರ ಕಾಯ್ದುಕೊಂಡಿದ್ದಾರೆ. ತುಮಕೂರಿನ ಬಾಲಗಂಗಾಧರನಾಥ ಸ್ವಾಮೀಜಿಯ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತುಮಕೂರು ನಗರದ ಗೆದ್ದಲಹಳ್ಳಿಯಲ್ಲಿ ನಡೆದಂಥ ಪುಣ್ಯಸ್ಮರಣೆ ಕಾರ್ಯಕ್ರಮ ಅದು.
ಚೇರ್ಗಳೆಲ್ಲ ಒಂದ್ ಸ್ವಲ್ಪ ಸೈಡಿಗೆ ಎತ್ತಾಕಿ ನಮ್ಮ ಬೈಲೂರು ಭಕ್ತವೃಂದದ ಸ್ನೇಹಿತರು
ಮುದ್ದಹನುಮೇಗೌಡರು ಪಕ್ಷ ಸೇರ್ಪಡೆ ಬಗ್ಗೆ 90% ಪಕ್ಕಾ ಅಂತ ಹೇಳಿದರು.
ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಆದರೆ ಇದೀಗ
ಚೇರ್ಗಳೆಲ್ಲ ಒಂದ್ ಸ್ವಲ್ಪ ಸೈಡಿಗೆ.
ಎಲ್ಲವೂ ಕೂಡ ನಿಗೂಢವಾಗಿ ಮುಂದುವರಿತಾ ಇದೆ.
ಆದಿಚುಂಚನಗಿರಿ ಮಠದಲ್ಲಿ ಇರ್ತಾ ಇದ್ರು. ಬಹಳ ಸೀಮಿತವಾದಂಥ ಕ್ಷೇತ್ರದಲ್ಲಿತ್ತು. ಅದಕ್ಕೆ ಅದರದೇ ಆದ ಇತಿಮಿತಿ ಇತ್ತು. ಬಹಳ ಜನಗಳು ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಪೂರ್ವದಲ್ಲಿ ಆ ಮಠದ ಹೆಸರನ್ನು ಕೇಳಿರಲಿಲ್ಲ.